ನಮಸ್ಕಾರ ಎಲ್ಲರಿಗೂ, welcome back to S Kannada vlogs. ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ದೇವರು ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಮನೇಲಾಗಲೇ ಪೂಜೆ ಎಲ್ಲ ಆಗಿದೆ. ಟೈಮ್ ಬಂದಾಗಲೇ ಆರು ಗಂಟೆ ಆಗಿದೆ. ನಮಗಿವತ್ತು ನಾಗರ ಪೂಜೆ ಇದೆ. ಅಂದರೆ ಗಣೇಶನ ಹಬ್ಬದ ದಿವಸನೇ ನಾವು ನಾಗರಿಗೆ ತೆನಿ ಏರ್ಕೊಂಬರ್ತೀವಿ. ಇವಾಗ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಮ್ಮವ್ರು ಇನ್ನೂ ರೆಡಿ ಆಗಿಲ್ಲ, ಪೂಜೆ ಮಾಡ್ತಾಯಿದ್ದೀವಿ ಅಂತ ಅಂದರು, ಹೋಗಬೇಕು. ಆಮೇಲೆ ನಾವು ಗೌರಿ ಹಬ್ಬದ ದಿವಸ ಯಾವುದೇ ದೇವಸ್ಥಾನಕ್ಕೆ ಹೋಗೋದು, ಬಾಗ್ಣ ಕೊಡೋದೆಲ್ಲ ನಮಗಿಲ್ಲ. ಗಣೇಶನ ಹಬ್ಬದ ದಿವಸನೇ ನಾನು ಗೌರಮ್ಮಂಗೆ ಮನೇಲಿ ಮಾಮೂಲಿ ಮಡ್ಲಕ್ಕಿ ಸಾಮಾನು ಇಟ್ಟಿರ್ತೀನಿ. ಮನೆ ಹತ್ರ ಇವಾಗ ಗಣೇಶ ಕುಂಡಿಸಿರ್ತಾರಲ್ಲ, ಗೌರಮ್ಮ ಇಟ್ಟಿರ್ತಾರಲ್ಲ, ಅಲ್ಲೋಗಿ ಅಮ್ಮಂಗೆ ಮಡ್ಲಕ್ಕಿ ಕಟ್ಕೊಂಬರ್ತೀನಿ. ಯಾಕಂದರೆ ನಮಗೆ ದೀಪಾವಳಿ ಹಬ್ಬಕ್ಕೆ ನವಮಿ ಹಬ್ಬ ಇದೆ, ನಾವು ಅವತ್ತು ಗೌರಮ್ಮಂಗೆ ಬಾಗ್ಣ ನಾವು ಅವತ್ತು ಕೊಡೋದು. ಆದ್ದರಿಂದ ಆ ಥರ ನಾವು ಆಚರಣೆ ಮಾಡ್ಕೊಂಬರ್ತಾಯಿದ್ದೀವಿ. ನಮ್ಮ ಮನೆಯಲ್ಲೆಲ್ಲ ಅದೇ ಥರನೇ ಮಾಡೋದು. ಈಗ ನಾಗರು ಪೂಜೆ ಮಾಡ್ಕೊಂಬರೋಕೆ ಹೋಗ್ತಾಯಿದ್ದೀನಿ. ಅದನ್ನು ಯಾವ ಥರ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಟೈಮ್ ಯಾರು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಈಗ ನಾಗರ ಪೂಜೆ ಮಾಡೋಕೆ ಹೋಗ್ಬೇಕಲ್ಲ, ಅದಕ್ಕೆ ಏನೇನು ಬೇಕು ಅಲ್ಲ ಅದನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಈ ಥರ ಹಣ್ಣುಗಳು ತೊಗೊಬೇಕು. ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ. ನಾವು ಹಣ್ಣಿಟ್ಟೆ ಪೂಜೆ ಮಾಡೋದು. ನಾನು ದ್ರಾ ಎರಡು ಥರ ದ್ರಾಕ್ಷಿ ತೊಗೊಂಬಂದಿದ್ದೆ, ಆಪಲು, ಕಿತ್ತಳೆಹಣ್ಣು, ಸೇಬೆಕಾಯಿ, ಸೌತೆಕಾಯಿ ಇಷ್ಟನ್ನ ನಾನು ಎಲ್ಲ ಒಂದು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ. ಏನೇ ಯಾವುದೇ ಥರ ಹಣ್ಣಿಟ್ರು ಸೌತೆಕಾಯಿ ನಾವು ಇಡಲೇಬೇಕು. ಒಬ್ರೊಬ್ಬರು ಇದು ಚಿಡ್ಲಿ ತಮಟ ಅಂದರೆ ಎಳ್ಳಿಂದು ಮಾಡ್ತಾರೆ. ನಾವು ಅದೇನು ಬ ಮಾಡಲ್ಲ, ಬರೀ ಹಣ್ಣಿಟ್ಕೊಂಡು ಪೂಜೆ ಮಾಡ್ತಾರೆ. ಒಬ್ಬರು ನಾಗರ ತಾಳಿ ಇಟ್ಟು ಮಾಡ್ತಾರೆ, ಒಬ್ರೊಬ್ಬರು ನಾಗರದ್ದು ಇದು ಬರುತ್ತೆ ವಿಗ್ರಹ ಅದನ್ನು ಇಟ್ಟು ಮಾಡ್ತಾರೆ, ಸೀರೆ ಜಾಕೆಟ್ ಇಟ್ಟು ಮಾಡ್ತಾರೆ. ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ. ನಾವು ಆ ಥರ ಏನು ಮಾಡಲ್ಲ, ಬರೀ ಹಣ್ಣಿಟ್ಟು ಪೂಜೆ ಮಾಡ್ಕೊಂಬರೋದು. ಆಮೇಲೆ ನಾಗರ ಪೂಜೆನೂ ಅಷ್ಟೇ, ಹಿರಿಯರು ಎಲ್ಲಿ ಮಾಡ್ಕೊಂಬಂದಿರ್ತಾರೋ ಅಲ್ಲೇ ಮಾಡಬೇಕು, ಬೇರೆ ಕಡೆ ಎಲ್ಲೂ ಮಾಡೋಕೆ ಮಾಡೋಂಗಿಲ್ಲ. ಅಕಸ್ಮಾತ್ ಅಲ್ಲೇನು ಇಲ್ಲ, ಯಾಕಂದರೆ ಅವಾಗೆಲ್ಲ ಇತ್ತು, ಈಗೆಲ್ಲ ಒಡೆದಾಕ್ಬಿಟ್ಟಿರ್ತಾರೆ, ಹುತ್ತ ಏನು ಇರಲ್ವಲ್ಲ. ಆವಾಗ ನಾವು ಎಲ್ಲಿ ಹತ್ರ ಇರುತ್ತೋ ಅಲ್ಲಿ ಹೋಗಿ ನಾಗರ ತೆನೆ ಎರ್ಕೊಂಬರ್ಬೋದು. ನಾಗರ ಪಂಚಮಿ ದಿವಸನೂ ಮಾಡ್ತಾರೆ, ನಾವು ಗಣೇಶನ ಹಬ್ಬದ ದಿವಸನೇ ನಾಗರ ತೆನೆ ಎರೆಯೋದು. ನೋಡಿ, ಹಣ್ಣುಗಳೆಲ್ಲ ನಾನು ಹಚ್ಚಾಕೊತಾ ಇದ್ದೀನಿ. ಎಲ್ಲ ಉದ್ದುದ್ದು ಹಚ್ಕೊಂಡು ಸೌತೆಕಾಯಿ ಈ ಥರ ರೌಂಡ್ಗೆ ಹಾಕ್ಕೊತಾ ಇದ್ದೀನಿ. ಎಲ್ಲ ಒಂದು ಬಟ್ಲಿಗೆ ಹಾಕ್ಕೊಂಡೆ. ಈ ಥರ ರೆಡಿ ಮಾಡ್ಕೊತೀವಿ ನಾವು ಪೂಜೆ ಮಾಡೋದಕ್ಕೆ. ಎಲ್ಲ ಹಾಕ್ಕೊಂಬಿಟ್ಟು ಇವಾಗ ಇದನ್ನೆಲ್ಲ ಒಂದು ಮಿಕ್ಸ್ ಮಾಡಿ ಇಟ್ಕೊಂಬಿಟ್ಟು ಇವಾಗ ಪೂಜೆ ಸಾಮಾನು ಏನೇನು ಬೇಕೋ ಅದನ್ನು ಎಲ್ಲ ಒಂದು ತಟ್ಟೆಗೆ ಜೋಡಿಸ್ಕೊತಾ ಇದ್ದೀನಿ. ಬಾಳೆಹಣ್ಣು, ತೆಂಗಿನಕಾಯಿ, ಕಡ್ಡಿ, ಕರ್ಪೂರ, ಅರ್ಶಿನ, ಕುಂಕುಮ ಎಲ್ಲನೂ ಇಟ್ಕೊತಾ ಇದ್ದೀನಿ. ಸ್ನಾನ ಮಾಡ್ಕೊಂಬಂದ್ಬಿಟ್ಟು ಎಲ್ಲ ಇದನ್ನು ರೆಡಿ ಮಾಡ್ಕೊಂಬಿಟ್ಟೆ. ಆಮೇಲೆ ಇದು ದಾರನೂ ಅಷ್ಟೇ ಹೊಸ ದಾರ, ಅಂದರೆ ನಾಗರಕಲ್ಗೆ ಅಲ್ಲಿ ಅಶ್ವತ್ಥ ಕಟ್ಟೆಗೆ ಸುತ್ತಬೇಕಲ್ವ, ಅದಕ್ಕೋಸ್ಕರನೇ. ಆಮೇಲೆ ಎಲೆ ಅಡಿಕೆ ಎಲ್ಲ ಜಾಸ್ತಿ ತಂದಿದ್ದೆಲ್ಲ ಸ್ವಲ್ಪ ತೆಗ್ದಿಟ್ಕೊತಾ ಇದ್ದೀನಿ. ಯಾಕಂದರೆ ನಾಗರ ಪೂಜೆ ಮಾಡ್ಕೊಂಬಂದ್ಮೇಲೆ ಆ ಪ್ರಸಾದ ನಾವು ಯಾರಿಗೂ ಕೊಡಬಾರ್ದು. ಅಂದರೆ ನಾಗರ ಪೂಜೆ ಮಾಡೋರ್ಗೆ ಮಾತ್ರ ಕೊಡಬೇಕು, ಬೇರೆಯವ್ರಿಗೆಲ್ಲ ಕೊಡಬಾರ್ದಲ್ವ. ಅದಕ್ಕೆ ಅರ್ಶಿನ ಕುಂಕುಮ ಕೊಡುವಾಗ ಮಾಡ್ತಾರೋ ಅವ್ರ ಮನೆಗೆ ಮಾಡಲ್ಲ, ಕೊಟ್ಟರೆ ಇದಾಗುತ್ತಲ್ವ, ಅದಕ್ಕೋಸ್ಕರ. ಯಾಕಂದರೆ ಗಲ್ಡಪ್ಪನ ಮಕ್ಕಳು ಇರ್ತಾರಲ್ವ, ಮಾಡೋಂಗಿರಲ್ಲ ಅವ್ರು ನಾಗರ ಪೂಜೆ, ಅದಕ್ಕೋಸ್ಕರ ಸ್ವಲ್ಪ ಎಲ್ಲ ತೆಗ್ದಿಟ್ಕೊಂಡು ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಪೂಜೆಗೆ ಇಟ್ಕೊತಾ ಇದ್ದೀನಿ. ಒಂದು ಚೊಂಬು ನೀರು ಇಟ್ಕೊತಾ ಇದ್ದೀನಿ, ನಾಗರಕಲ್ಲೆಲ್ಲ ತೊಳೆಗೆ ಬೇಕಲ್ವ ನೀರು, ಅದಕ್ಕೇ ಅದನ್ನು ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ಅಕ್ಷತೆ ಕಾಳನ್ನು ಅಷ್ಟೇ ಕಲಸಿ ಅದನ್ನು ಇಟ್ಕೊತಾ ಇದ್ದೀನಿ.
ಆಮೇಲೆ ಇನ್ನೊಂದು ಚೊಂಬಿಗೆ ನಾನು ಒಂದು ಮೂರು ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ತೆನೆ ಎರಿಬೇಕಲ್ಲ ಹಾಲು ತುಪ್ಪ, ಹಾಲೂ ತುಪ್ಪನ ಅದಕ್ಕೋಸ್ಕರನೇ ತುಪ್ಪ ಹಾಕ್ಕೊಂಡು ಇಟ್ಕೊಂಡೆ. ಇನ್ನು ಅಂಗಡಿಗಳು ತೆಗ್ದಿರಲ್ಲ, ಇನ್ನೂ ಈಗ ಟೈಮು ಐದು ಗಂಟೆ ಆಗಿದೆಯಲ್ಲ, ಆಮೇಲೆ ಮಿಕ್ಸ್ ಮಾಡ್ಕೊಬೋದು ಅಂದ್ಬಿಟ್ಟು ನೋಡಿ ಪೂಜೆ ಸಾಮಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ಟೆ. ನಾಗರ ಪೂಜೆಗೆ ಏನೇನು ಬೇಕೋ ಅದೆಲ್ಲನೂ. ಈಗ ಮನೇಲಿ ಪೂಜೆ ಮಾಡೋದಕ್ಕೆ ಒಂದು ತಟ್ಟೆಗೆಲ್ಲ ನಾನು ಹಣ್ಣುಗಳು ಇಟ್ಕೊಂಡು ಅದನ್ನು ಜೋಡಿಸ್ಕೊತಾ ಇದ್ದೀನಿ. ಆಮೇಲೆ ಗೌರಮ್ಮಂಗೂ ಅಷ್ಟೇ ಮಡ್ಲಕ್ಕಿಗೆ ಏನೇನು ಬೇಕೋ ಅದನ್ನು ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಂಡು ಮಾಡ್ಕೊತಾ ಇದ್ದೀನಿ. ಬರೀ ಅಕ್ಕಿ ಅಕ್ಕಿ ಹಾಕ್ಬಿಟ್ಟು ಜಾಗಿಟ್ ಪೀಸ್ ಇಟ್ಬಿಟ್ಟು ಬಳೆ ಇಟ್ಟು ಎಲೆ ಅಡಿಕೆ, ಬಾಳೆಹಣ್ಣು, ಕೊಬ್ಬರಿ ಬಟ್ಲು, ಬೆಲ್ಲ ಇಷ್ಟು ನಿಕ್ತೀನಿ. ಏನು ಜೋರಾಗಿ ಏನು ನಮ್ಮ ಮನೆಗೆ ಹಬ್ಬ ಮಾಡಲ್ಲ, ಸಿಂಪಲ್ಲಾಗೇ ವರ್ಷ ವರ್ಷ ಇದೇ ಥರನೇ ಮಾಡ್ಕೊಂಬಿಡ್ತೀನಿ ಗಣೇಶನ ಹಬ್ಬದ ದಿವಸ. ಗೌರಿ ಹಬ್ಬದ ದಿವಸ ಮಾತ್ರ ಪೂಜೆ ಮಾಡ್ಕೊತೀನಿ ಮನೇಲಿ ಅಷ್ಟೇ. ಈ ಥರ ನೋಡಿ ರೆಡಿ ಮಾಡ್ಕೊಂಬಿಟ್ಟೆ ನಾನು. ಇದನ್ನು ಗಣೇಶ ಇಲ್ಲಿ ಕುಂಡಿಸಿರ್ತಾರಲ್ಲ, ಗೌರಮ್ಮ ಇಟ್ಟಿರ್ತಾರೆ, ಅಲ್ಲೋಗಿ ಹಬ್ಬ ಆಗಿದ್ದ ಬೆಳಗ್ಗೆಗೆ ಹೋಗಿ ನಾನು ಮಡ್ಲಕ್ಕಿ ಇದನ್ನು ಕೊಟ್ಟು ಬಂದ್ಬಿಡ್ತೀನಿ ಗೌರಮ್ಮಂಗೆ. ಆ ಥರ ಮಾಡ್ಕೊತೀನಿ ನಾನು. ಎಲ್ಲ ರೆಡಿ ಆಯ್ತು ಇವಾಗ. ಇದೆಲ್ಲ ರೆಡಿ ಮಾಡಿಬಿಟ್ಟು ಈಗ ದೇವ್ರ ಮನೆಗೆ ಬಂದೆ ನಾನು, ಹೂವು ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ. ಹೂವು ಹಾಕ್ತಾಯಿದ್ದೀನಿ ದೇವ್ರ ಮನೆಗೆಲ್ಲನೂ. ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ ನಾನು, ರಾತ್ರಿನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ, ಹೂವು ಒಂದು ಹಾಕಿರಲಿಲ್ಲ, ಇವಾಗ ಹಾಕ್ತಾಯಿದ್ದೀನಿ. ಆಮೇಲೆ ಹೂವಿನ ರೇಟು ಅಷ್ಟೇ ಈ ಸಲ ಎಲ್ಲ ಕಮ್ಮಿ ಇತ್ತು, ಪರವಾಗಿಲ್ಲ. ಎಲ್ಲ ನೋಡಿ ಹೂವು ಎಲ್ಲ ಇಟ್ಟು ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಕನಕಾಂಬ್ರ, ಮಲ್ಲಿಗೆ ಹೂವಿನ ರೇಟೆಲ್ಲ ಕಮ್ಮಿನೇ ಇತ್ತು. ಎಲ್ಲ ಹೂವನೂ ತಂದಿದ್ನಲ್ಲ, ಎಲ್ಲ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಬೇಗನೆ ಎದ್ದಿದ್ದೆ, ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ. ಹಬ್ಬಗಳ ಟೈಮಲ್ಲಿ ನಿದ್ದೆನೇ ಬರೋಲ್ಲ, ಯಾವಾಗ ಟೈಮ್ ಆಗುತ್ತೋ ಅಂತ ಎದ್ದೆದ್ದು ನೋಡೋದೇ ಆಗುತ್ತೆ. ಅಲಾರಾಮ್ ಇಟ್ಕೊಂಡು ಮಲಗಿದ್ರೂ ಅಷ್ಟೇ ಎದ್ದೆ ಚೆಕ್ ಮಾಡೋದೇ ಆಗುತ್ತೆ. ಎಲ್ಲ ಆಯಿತು, ಎಲ್ಲ ರೆಡಿ ಮಾಡಿಬಿಟ್ಟು ನಾನು ರೆಡಿಯಾಗಿ ಇವಾಗ ಬಂದು ದೀಪ ಹಚ್ತಾ ಇದ್ದೀನಿ.
ಓಂ ಶಕ್ತಿ, ಓಂ ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ ಆದಿ ಪರಾಶಕ್ತಿಯೇ, ಓಂ ಶಕ್ತಿಯೇ ಮರವೂರರಸಿಯೇ, ಓಂ ಶಕ್ತಿಯೇ ಓಂ ವಿನಾಯಕ, ಓಂ ಶಕ್ತಿಯೇ ಓಂ ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ, ಓಂ ಶಕ್ತಿ ಆದಿ ಪರಾಶಕ್ತಿ.
ಪೂಜೆ ಎಲ್ಲ ಆಯಿತು. ಯಾವ ಥರ ಅಲಂಕಾರ ಮಾಡಿದೆ ಮನೇಲಿ ಅಂತ ತೋರಿಸ್ತೀನಿ. ಗರಿಕೆನೂ ಅಷ್ಟೇ ಮೇಲುಗಡೆ ಗಣೇಶ ಇತ್ತಲ್ಲ ಅಲ್ಲಿಟ್ಟಿದ್ದೀನಿ. ಯಾಕಂದರೆ ಕಳಸದಲ್ಲಿ ಚಿಕ್ಕದು ಒಂದು ಬೆಳ್ಳಿದು ನಾನು ಇಟ್ಕೊಂಡಿದ್ದೀನಿ, ಅಲ್ಲಿ ಇಡೋಕ್ಕಾಗಲ್ಲ, ಪುಟಾಣಿ ಗಣೇಶ ಇರೋದು, ಅದಕ್ಕೆ ಮೇಲೇ ಇಟ್ಟೆ. ನೋಡಿ ಈ ಥರ ಪೂಜೆ ಮಾಡಿಕೊಂಡೆ. ಪೂಜೆ ಎಲ್ಲ ಆಯಿತು. ಇವಾಗ ನಾಗರ ತೆನಿ ಏರಿಯಕ್ಕೆ ನೋಡಿ ಬಂದಿದ್ದೀವಿ, ನಮ್ಮ ಮನೆ ಹತ್ರನೇ ಇದೆ ನೋಡಿ. ಒಬ್ರೊಬ್ರು ಚಿಗ್ಲಿ ತಮಟೆ ಎಲ್ಲ ಮಾಡಿ ಇಟ್ಟಿದ್ದಾರೆ. ಆಮೇಲೆ ಇಲ್ಲೊಬ್ರು ಸೀರೆ ಜಾಕೆಟ್ ಇಟ್ಟು ಮಾಡ್ತಾ ಇದ್ದಾರೆ. ಒಬ್ಬರು ನಾಗರು ತಾಳಿ ಅಂತ ಬರುತ್ತೆ ಅದನ್ನು ಇಡ್ತಾರೆ. ಒಬ್ಬರು ನಾಗರದು ಚಿಕ್ಕದು ವಿಗ್ರಹ ಬರುತ್ತೆ ಅದನ್ನು ಇಟ್ಟು ಮಾಡ್ತಾರೆ. ಒಬ್ರೊಬ್ರು ಒಂದೊಂದು ಥರ ಪೂಜೆಗಳು ಮಾಡ್ಕೊಂಬರ್ತಾರೆ. ನಾವು ನಮ್ಮ ಮನೆಗಳಲ್ಲಿ ಯಾವ ಥರ ಮಾಡಿದ್ರು ಅದೇ ಥರನೇ ಮಾಡ್ಕೊಂಬರೋದು. ಇಲ್ಲಿ ಮುಂದೆ ಎಲ್ಲ ಮಾಡ್ತಾಯಿದ್ರಲ್ಲ, ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಮೂರು ದೊಡ್ಡದು ನಾಗರಕಲ್ಲು ಇದೆಯಲ್ಲ, ಅದು ತುಂಬ ನಾವು ಚಿಕ್ಕ ಹುಡುಗರಿಂದ ಇದ್ದವು ಆ ಮೂರೇ ಇದ್ದಿದ್ದು. ಆಮೇಲೆ ಇಲ್ಲಿ ಮುಂದೆಗಡೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಅದನ್ನು ಆಮೇಲೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಮುಂದೆ ಎಲ್ಲ ಮಾಡ್ತಾಯಿದ್ದಲ್ಲ, ಯಾಕಂದರೆ ಪ್ರತಿ ವರ್ಷ ನಾವು ಅಲ್ಲೇ ದೊಡ್ಡದಿದೆಯಲ್ಲ ನಾಗರಕಲ್ಲು ಅಲ್ಲೇ ಮಾಡಿರೋದ್ರಿಂದ ನಾನು ನಮ್ಮ ಕಾವ್ಯ ಅಲ್ಲೇ ಬಂದು ಮಾಡ್ತಾಯಿದ್ದೀವಿ. ಅಲ್ಲೇ ಅವಳು ಪಕ್ಕ ಪಕ್ಕಕ್ಕೆ ಎಲೆ ಹಾಕೊಂಬಿಟ್ಟು ಮಾಡ್ತಾಯಿದ್ದೀವಿ. ಈಗ ನೀರು ಚುಮುಕ್ಸ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ಟು ಹೂವು ಹಾಕ್ತಾಯಿದ್ದೀನಿ. ಮುಂಚೆ ಇಲ್ಲಿ ಹುತ್ತ ಎಲ್ಲ ಇತ್ತು, ಇವಾಗೆಲ್ಲ ಒಡೆದಾಕ್ಬಿಟ್ಟಿದ್ದಾರೆ, ಎಲ್ಲ ಅಂಗಡಿಗಳಾಗಿ ಆಗೋಗೈತೆ. ಹಳ್ಳಿ ಮರನೂ ಬೇವಿನ ಮರ ಇದೆ, ಮಧ್ಯದಲ್ಲಿ ಇದು ನಾಗರಕಲ್ಲುಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಹಳೇ ದೇವ್ ದೇವಸ್ಥಾನನೇ ಇದು. ನಾವು ಚಿಕ್ಕ ಮಕ್ಕಳಿಂದ ಹಿಡ್ದನೂ ಇದಿದೆ ಅಂದರೆ ಇನ್ನೂ ಅದಕ್ಕಿಂತ ಮುಂಚೆಯಿಂದನೂ ಇರುತ್ತೆ. ನಮ್ಮಮ್ಮನೂ ಫಸ್ಟು ನಾಗರ ಪೂಜೆ ಇಲ್ಲೇ ಅಂತ ಮಾಡ್ಕೊಂಬಂದಿದ್ದು, ಆದ್ದರಿಂದ ನಾವು ಇಲ್ಲೇ ಮಾಡ್ಕೊಂಡು ಹೋಗ್ತಾಯಿದ್ವಿ. ನಮ್ಮ ಅತ್ತೆ ಮನೇಲೂ ಮಾಡ್ತಾರೆ, ಅದಕ್ಕೆ ನಾನು ಅವತ್ತಿಂದನೂ ಇಲ್ಲೇ ನಾನು ರೂಢಿ ಮಾಡ್ಕೊಂಬಿಟ್ಟಿರೋದ್ರಿಂದ ನಾನು ಇಲ್ಲೇ ಮಾಡ್ಕೊತಾ ಇದ್ದೀನಿ. ಈಗ ಬಾಳೆ ಎಲೆ ಹಾಕ್ಬಿಟ್ಟು ಬಾಳೆ ಎಲೆ ತೊಗೊಂಡು ಹೋಗಲೇಬೇಕು. ಬಾಳೆ ಎಲೆ ಹಾಕ್ಬಿಟ್ಟು ಮಾಮೂಲಿ ಇವಾಗ ಗಂಗಮ್ಮನ ಪೂಜೆ ಮಾಡುವಾಗ ನಾನು ಹೇಳ್ಕೊಟ್ಟಿದ್ದಲ್ಲ ಅದೇ ಥರನೇ ನಾವು ಮಾಡ್ತೀವಿ. ಅಂದರೆ ಎರಡು ಎಲೆ ಅಡಿಕೆ ಇರೋದನ್ನ ಅಂಥವು ಐದು ಇಟ್ಬಿಡ್ತೀವಿ. ಐದು ಜೊತೆ ಇಟ್ಬಿಟ್ಟು ಒಂದು ಸಪ್ರೇಟಾಗಿ ಇಡ್ತೀವಿ. ಒಂದೊಂದು ರೂಪಾಯಿ ಕಾಯಿನಿಕ್ಕಿ ಒಂದೊಂದು ಬಾಳೆಹಣ್ಣು ಇಟ್ಬಿಟ್ಟು ಹಣ್ಣುಗಳೆಲ್ಲ ತೊಗೊಂಡೋಗಿದ್ವಲ್ಲ ಮಿಕ್ಸ್ ಹಣ್ಣುಗಳು, ಅದನ್ನು ಐದು ಗುಡ್ಡೆ ಎಲೆ ಅಡಿಕೆ ಮೇಲೆ ಇಟ್ಬಿಟ್ಟು ಸಪ್ರೇಟಾಗಿ ಮಿಕ್ಕಿರೋ ಹಣ್ಣೆಲ್ಲ ಒಂದು ಹತ್ರ ಇಟ್ಬಿಟ್ಟು ಪೂಜೆ ಮಾಡ್ಕೊತೀವಿ. ಇವಾಗ ನೋಡಿ ಎಲ್ಲ ಇಡ್ತಾಯಿದ್ದೀನಿ, ಯಾಕಂದರೆ ಅಲ್ಲಿ ಮುಂದೆ ಬಂದು ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಇಲ್ಲೆಲ್ಲ ಪೂಜೆ ಮಾಡ್ತಾಯಿದ್ರಲ್ಲ, ನನ್ನ ಮಗ ಅಲ್ಲಿಂದ ದೂರದಿಂದನೇ ನಿಂತ್ಕೊಂಡು ಮಾಡ್ತಾಯಿದ್ದಾರೆ. ಮುಂಚೆ ಆಗಿರೋ ಈ ಥರ ಎಲ್ಲ ನಾವು ವಿಡಿಯೋ ಮಾಡ್ಕೊತಾ ಇರಲಿಲ್ಲ. ಇವಾಗ ನಾವು ಯಾವ ಥರ ಮಾಡ್ತೀವಿ, ಆಮೇಲೆ ಯಾವ ಥರ ಪೂಜೆ ಮಾಡಬೇಕು ಅಂತ ಒಬ್ರೊಬ್ರಿಗೆ ಗೊತ್ತಿರುತ್ತೆ, ಒಬ್ರೊಬ್ರಿಗೆ ಗೊತ್ತಿರಲ್ವಲ್ಲ, ಆದ್ದರಿಂದ ಮಾಡಿ ತೋರಿಸ್ತಾ ಇದ್ದೀನಿ. ಹಂಗೂ ನಮ್ಮ ಅಪ್ಪ ಎಲ್ಲ ಬೈತಾಯಿದ್ರು ಪೂಜೆ ಮಾಡೋ ಟೈಮಲ್ಲಿ, ಏನಮ್ಮ ಹಂಗೆ ಮಾಡು ಹಿಂಗೆ ಮಾಡು ಅಂತ, ನಿನ್ನ ಪಾಡು ನೀನು ಮಾಡು ಅಂತ. ಯಾಕಂದರೆ ಅಲ್ಲಿ ಕಾಣಿಸ್ತಾ ಇಲ್ಲ ಯಾವ ಥರ ಎಲೆ ಅಡಿಕೆ ಎಲ್ಲ ಇಡಬೇಕು ತೋರಿಸ್ಬೇಕು, ಮುಂದೆ ಬಾರೋ ಅಂತ ಅಂದ್ರೂ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ವಲ್ಲ, ಇನ್ನೇನು ಹೇಳಿದ್ರೆ ಆಗುತ್ತೆ ಬಿಡು, ಅಲ್ಲಿಂದನೇ ಮಾಡಪ್ಪ ಹೋಗಲಿ ಅಂತ ಅಂದೆ. ಅವನು ಸ್ವಲ್ಪ ಝೂಮ್ ಹಾಕ್ಕೊಂಡು ಮಾಡ್ತಾಯಿದ್ದಾನೆ. ಇವಾಗೆಲ್ಲ ಇಟ್ಟಿದ್ದಾಯ್ತು. ಅಂದರೆ ಬಾಳೆ ಎಲೆ ಹಾಕ್ಬಿಡ್ತೀವಿ. ಎಲೆ ಅಡಿಕೆ ಎರಡು ಎಲೆ ಎರಡು ಅಡಿಕೆ ಇರೋದನ್ನ ಆ ಥರದ್ದು ಐದು ಇಟ್ಬಿಟ್ಟು ಒಂದೊಂದು ರೂಪಾಯಿ ಕಾಯಿನಿಕ್ಕಿ ಒಂದೊಂದು ಬಾಳೆಹಣ್ಣು ಹಣ್ಣುಗಳು ಇರೋದನ್ನ ಇಟ್ಬಿಟ್ಟು ಮಿಕ್ಕಿರೋದು ಇನ್ನು ಮಿಕ್ಕಿರೋ ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ಒಂದು ಸಪ್ರೇಟಾಗಿ ಇಡ್ತೀವಿ. ಆ ಥರ ಮಾಡೋದು. ಆಮೇಲೆ ಗೆಜ್ಜೆ ವಸ್ತ್ರನೂ ಹಾಕ್ತಾಯಿದ್ದೀನಿ. ಒಬ್ರೊಬ್ರು ಗೆಜ್ಜೆ ವಸ್ತ್ರನೂ ಹಾಕಲ್ಲ, ಅದು ಅವ್ರ ಮನೆತನಗಳಲ್ಲಿ ಹೆಂಗೆ ಪೂಜೆ ಮಾಡ್ಕೊಂಬಂದಿರ್ತಾರೋ ಅದೇ ಥರನೇ ಮಾಡ್ಕೊಂಬರ್ತಾರೆ. ಆ ಥರ ಈಗೆಲ್ಲ ನಾನು ರೆಡಿ ಮಾಡಿರೋದೆಲ್ಲ ಆಯಿತು ನೋಡಿ. ಕಡ್ಡಿ ಇವಾಗ ಊದ್ಕಡ್ಡಿ ಬೆಳಗ್ತಾ ಇದ್ದೀನಿ ನಾನು. ಪೂಜೆ ಮಾತ್ರ ತುಂಬಾ ಚೆನ್ನಾಗಾಯಿತು. ಪೂಜೆ ಊದ್ಕಡ್ಡಿ ಬೆಳಗಿದಾಯಿತು. ನಮ್ಮ ಅಪ್ಪನ ಕೈಲಿ ತೆಂಗಿನಕಾಯಿ ಕೊಟ್ಟು ತೆಂಗಿನಕಾಯಿ ಒಡ್ಕೊಡಪ್ಪ ಅಂತ ಇದ್ದೀನಿ. ನಮ್ಮ ಕಾವ್ಯನೂ ರೆಡಿ ಮಾಡ್ಕೊತಾ ಇದ್ಲು, ಅಲ್ಲೇ ಪಕ್ಕ ಪಕ್ಕನೇ ನಿಂತ್ಕೊಂಡು ರೆಡಿ ಅವಳು ಎಲ್ಲ ಇಡ್ತಾ ಇಟ್ಕೊಂಡು ಅವಳು ಎಲ್ಲ ರೆಡಿ ಮಾಡ್ಕೊತಾ ಇದ್ಲು.
ನೋಡಿ ಈ ಥರ ಪೂಜೆ ಮಾಡ್ಕೊಂಡು ನಾವು ಸಿಂಪಲಾಗಿ ನೋಡಿ ಮಾಡಿಕೊಂಡು, ಎಲ್ಲರೂ ನಾಗರ ಪೂಜೆ ಮಾಡೇ ಮಾಡಿರೋದು ಗೊತ್ತೇ ಇರುತ್ತೆ. ಆದರೂ ನಾವು ಯಾವ ಥರ ಮಾಡಿದ್ವಲ್ಲ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ತೆಂಗಿನಕಾಯಿ ಎಲ್ಲ ಒಡೆದಿಟ್ಬಿಟ್ಟು ಇವಾಗ ನಾನು ಕರ್ಪೂರ ಬೆಳಗ್ತಾ ಇದ್ದೀನಿ. ತುಂಬ ಜನನೇ ಮಾಡ್ತಾಯಿದ್ರು, ಯಾಕಂದರೆ ಬೆಳಗಿನ ಜಾವನೇ ಮಾಡ್ಕೊಂಬಂದ್ಬಿಡ್ತೀವಿ ನಾವು. ಯಾವಾಗೂ ಅಷ್ಟೇ ಏಳು ಗಂಟೆ ಒಳಗೇ ನಾಗರ ಪೂಜೆ ಮಾಡ್ಕೊಂಬಂದ್ಬಿಡ್ತೀವಿ. ಬೆಳಗಿನ ಜಾವ ಮಾಡಿದ್ರೇ ಒಳ್ಳೇದು. ಏನೇ ಪೂಜೆ ಮಾಡ್ತೀವಿ ಅಂದರೂ ನಾವು ಬೆಳಗಿನ ಜಾವದಷ್ಟೊತ್ತು ಮಾಡ್ಕೊಂಬಂದ್ರೇ ಒಳ್ಳೆಯದು. ಎಲ್ಲ ಆಯಿತು, ನಾನು ಬೆಳಗಿದಾಯ್ತು. ಈಗ ನನ್ನ ಮಗನೂ ಅವನು ಪೂಜೆ ಮಾಡ್ತಾಯಿದ್ದಾನೆ, ಅವನು ಕರ್ಪೂರ ಎಲ್ಲ ಬೆಳಗಿದಾಯಿತು. ನೋಡಿ ಇವಾಗ ನಾನು ಹಾಲು ಎರಿತಾ ಇದ್ದೀನಿ. ಈ ನಾವೇನೇ ನಾವು ಮಾಡಿದ್ರು ಮಾಡಲಿಲ್ಲ ಅಂದ್ರೂ ದೇವ್ರಿಗೆ ನಾಗರ ಪೂಜೆಗೆ ಇದೇ ಮುಖ್ಯ. ನಾವು ಹಾಲು ತುಪ್ಪ ಎರಿಯೋದೇನೆ. ನಾವು ಏನು ತರಲಿಲ್ಲ ಅಂದ್ರೂ ಪರವಾಗಿಲ್ಲ, ಊದ್ಕಡ್ಡಿ ಕರ್ಪೂರ ಅರ್ಶಿನ ಕುಂಕುಮ ಇಟ್ಬಿಟ್ಟು ಹೂವು ಇಟ್ಬಿಟ್ಟು ಹಾಲು ಎರ್ಕೊಂಡೋದ್ರೂ ಆಯಿತು, ತಂದೆ ಒಪ್ಪಿಸ್ಕೊತಾರೆ. ಆ ಥರ ನಾನು ಹಾಲು ಎರೆದ್ಬಿಟ್ಟು ನೋಡಿ ಇವಾಗ ಅಕ್ಷತೆ ಕಾಳನ್ನ ನಾನು ಮುಕ್ಕೊಂಡು ಹಾಕ್ತಾಯಿದ್ದೀನಿ. ನಾನು ಹಾಕಿದಾಯ್ತು. ಈಗ ನನ್ನ ಮಗನ ಕೈಲೂ ಅವನು ಹಾಲು ಎರಿತಾ ಇದ್ದಾನೆ. ಇದೇ ಮುಖ್ಯವಾಗಿರೋದು. ಅವನು ಎರೆದಿದ್ದಾಯಿತು. ಇವಾಗ ನಾವು ಅಲ್ಲಿ ಇಟ್ಟಿರ್ತೀವಲ್ಲ, ಅಂದರೆ ಐದು ಎಲೆ ಅಡಿಕೆದೆಲ್ಲ ಇಟ್ಟಿರ್ತೀವಲ್ಲ, ನೋಡಿ ಇವಾಗ ಕಾಣಿಸ್ತಾ ಇದೆ ನಿಮಗೆ, ಐದು ಇಟ್ಟಿದ್ದೀನಿ. ನಮ್ಮ ಕಾವ್ಯ ಎಲ್ಲ ನೋಡಿ ಅವಳು ಆ ಥರ ಬೋಲ್ಗಳಲ್ಲಿ ಇಟ್ಟಿದ್ದಾಳೆ, ನಾನು ಎಲೆ ಮೇಲೇ ಇಟ್ಟಿದ್ದೆ. ಅದನ್ನೆಲ್ಲ ಒಂದು ತಟ್ಟೆಗೆ ಜೋಡಿಸ್ಕೊಂಬಿಟ್ಟು ಅರ್ಶಿನ ಕುಂಕುಮ ಕೊಡ್ತೀವಿ. ಅಯ್ಯೋ ನನ್ನ ಪೂಜೆ ಮಾಡ್ಕೊಂಡು ನಾನು ಬಂದಲ್ಲ. ಈಗ ನೋಡಿ ನನ್ನ ತಮ್ಮ, ನಮ್ಮ ಕಾವ್ಯ ಅವರು, ನಮ್ಮ ಅಮ್ಮವರೆಲ್ಲ ಅವರು ಮಾಡ್ಕೊತಾ ಇದ್ದಾರೆ. ಐದು ಇಟ್ಟಿರೋದನ್ನ ಅಲ್ಲೇ ಇರೋ ಮುತ್ತೈದೆಯವ್ರಿಗೆ ಕೊಟ್ಬಿಡ್ತೀವಿ. ಎಲೆ ಅಡಿಕೆ ಬಾಳೆಹಣ್ಣು ಹಣ್ಣುಗಳು ಇಟ್ಟಿರೋ ಐದನ್ನ. ಇನ್ನು ಸಪ್ರೇಟಾಗಿ ಒಂದು ಇಟ್ಕೊಂಡಿರ್ತೀವಲ್ಲ, ಅದು ನಾವು ಎತ್ಕೊತೀವಿ ಮನೆಗೆ. ಅಲ್ಲಿ ಸ್ವಲ್ಪ ಹಣ್ಣು ಎಲೆ ಅಡಿಕೆ ಬಾಳೆಹಣ್ಣು ತೆಂಗಿನಕಾಯಿ ಹೊಡೆದಿರ್ತೀವಲ್ಲ, ಒಂದು ಅರ್ಧ ತೆಂಗಿನಕಾಯಿ ಅಲ್ಲೇ ಬಿಟ್ಟು ಬರ್ತೀವಿ, ಮಿಕ್ಕಿದ ಮನೆಗೆ ಎತ್ಕೊಂಬರ್ತೀವಿ. ಪೂಜೆ ಎಲ್ಲ ಆಯಿತಾ. ಇವಾಗ ನೋಡಿ ನಾನು ಅಶ್ವತ್ಥ ಕಟ್ಟೆಗೆ ದಾರ ಸುತ್ತುತ್ತಾ ಇದ್ದೀನಿ. ಐದು ಐದು ಸುತ್ತು ನಾವು ಸುತ್ತಿದ್ದೀವಿ. ಪೂಜೆ ಎಲ್ಲ ಆದಮೇಲೆ ಈ ಥರ ಸುತ್ಕೊಂಬರ್ಬೇಕು, ಒಳ್ಳೇದಾಗುತ್ತೆ. ನಾಗರ ಪೂಜೆ ಮಾಡೋದ್ರಿಂದನೂ ಅಷ್ಟೇ. ಐದು ಸುತ್ತುತ್ತಾರೆ, ಮೂರು ಸುತ್ತುತ್ತಾರೆ, ಒಂಬತ್ತು ಸುತ್ತುತ್ತಾರೆ, ಆ ಥರ ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ. ನಾನು ಐದು ಸುತ್ತೆ, ಆಮೇಲೆ ನನ್ನ ಮಗಂಗೆ ಕೊಟ್ಟೆ, ಅವನು ಐದು ಸುತ್ತ. ಇನ್ನು ನಮ್ಮ ಕಾವ್ಯ ಎಲ್ಲ ಅವಳು ಪೂಜೆ ಎಲ್ಲ ಆಯಿತು, ಅವರೆಲ್ಲ ನಮಸ್ಕಾರ ಮಾಡ್ಕೊಂಡು ಅವರು ಬಂದು ಇವಾಗ ಸುತ್ತುತ್ತಾ ಇದ್ದಾರೆ. ನೋಡಿ ಈ ಥರ ನಾವು ನಾಗರ ಪೂಜೆ ಮಾಡ್ಕೊಂಬಂದು ಏನಾದರೂ ಇದ್ರಲ್ಲಿ ತಪ್ಪಿದರೆ ಕ್ಷಮೆ ಇರಲಿ ಅಂತಲೂ ಕೇಳ್ಕೊತೀವಿ. ಯಾಕಂದರೆ ಗೊತ್ತೋ ಗೊತ್ತಿಲ್ದಂಗೆ ಏನೋ ಒಂದು ಮಿಸ್ಟೇಕ್ ಆಗೇ ಆಗಿರುತ್ತಲ್ವ, ಆದ್ದರಿಂದ ಏನಾದ್ರು ತಪ್ಪಾಗಿ ಏನಾದ್ರು ಕಂಡ್ರೆ ಅದು ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ನಮ್ಮ ಪೂಜೆ ಎಲ್ಲ ಆಯಿತು. ಈಗ ನಮ್ಮ ಅಮ್ಮವ್ರದ್ದಾಗಿ ಅವರು ನೋಡಿ ಹಾಲು ತುಪ್ಪ ಹಾಕ್ತಾಯಿದ್ದಾರೆ ದೇವ್ರಿಗೆ. ಅವ್ರದ್ದು ಪೂಜೆ ಎಲ್ಲ ಆಯಿತು. ಅಲ್ಲಿ ಇಟ್ಟಿದ್ದೀನಲ್ಲ ಹಣ್ಣುಗಳ್ನೆಲ್ಲ ಎತ್ತಿ ಅಲ್ಲೇ ಐದು ಜನ ಮುತ್ತೈದೆಯವ್ರಿಗೆ ಕೊಟ್ಬಿಡ್ತೀವಿ. ಮನೆ ಹತ್ರ ತಂದು ಯಾರಿಗೂ ಕೊಡಲ್ಲ, ಅಲ್ಲಿರೋರಿಗೆ ಕೊಟ್ಬಿಡ್ಬೇಕು. ಅಲ್ಲಿರೋರು ಕೊಡ್ತಾರೆ ಅಷ್ಟೊಂದು ಕುಂಕುಮ, ಅದನ್ನು ತೊಗೊಂಬಂದು ಅಷ್ಟೇ ಯಾರಿಗೂ ಕೊಡಬಾರ್ದು, ನಾವೇ ತಿನ್ನಬೇಕು. ನಾಗರ ಪೂಜೆ ಮಾಡೋರ್ಗೆ ಯಾರಿಗೆ ಬೇಕಾದ್ರೂ ಕೊಡ್ಬೋದು, ಬೇರೆಯವ್ರಿಗೆ ಕೊಡೋಂಗಿಲ್ಲ. ಅವರು ಎಲ್ಲ ಅಕ್ಷತೆ ಕಾಳು ಹಾಕ್ತಾಯಿದ್ದಾರೆ. ಎಲ್ಲ ಅವ್ರದ್ದು ಪೂಜೆ ಎಲ್ಲ ಆಯ್ತಲ್ಲ, ನಾನೆಲ್ಲ ನೋಡಿ ತಟ್ಟೆಗೆ ಜೋಡಿಸ್ಕೊಂಡು ಮಾ ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟಿದ್ದಾಯ್ತು. ಈಗ ನಾನು ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಕೈಗೆ ದಾರ ಕಟ್ಟಿಸ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಯಾವ ಥರ ನಾವು ನಾಗರ ಪೂಜೆ ಮಾಡ್ದೋ ಅಂತ. ಪೂಜೆ ಮಾತ್ರ ತುಂಬಾ ಚೆನ್ನಾಗಾಯಿತು.
ಇವಾಗೆಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಟಿದ್ವಿ. ಅಮ್ಮವ್ರು ಹಂಗೇನೆ ಅಷ್ಟೊಂದು ಕುಂಕುಮ ತಗೊಳ್ಳುವಂತೆ ಬಾ ಅಂತ ಅಂದರು. ಸರಿ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ನಾನು ಮನೆಗೆ ಹೋಗ್ಬಿಟ್ಟು ಎಲ್ಲ ದೇವ್ರ ಪ್ರಸಾದ ಅದೆಲ್ಲ ಪೂಜೆ ಸಾಮಾನ್ದೆಲ್ಲ ಇಟ್ಬಿಟ್ಟು ನೋಡಿ ಅಮ್ಮವ್ರ ಮನೆಗೆ ಬಂದೆ. ಬರೋಷ್ಟೊತ್ತು ಕಾವ್ಯ ರೆಡಿ ಮಾಡ್ಕೊಂಡಿದ್ಲು, ಅವಳು ಬಟ್ಟೆ ಚೇಂಜ್ ಮಾಡಿಬಿಟ್ಟಿದ್ಲು. ಸಂಜೆ ಕೊಡ್ತೀನಿ ಅಕ್ಕ ಅಂತ ಅಂದ್ಲು. ಬೇಡ ಕೊಡಮ್ಮ ಇವಾಗೇನೆ ಸಂಜೆ ಇನ್ನೇನು ಹಂಗೆ ಕೊಡು ಅಂತ ಅಂದೆ, ಕೊಡ್ತಾ ಇದ್ದಾಳೆ. ಆಮೇಲೆ ಸೀರೆನೂ ಅಷ್ಟೇ ನನ್ನೇ ಕರ್ಕೊಂಡು ಹೋಗ್ತಾರೆ ಅವರು. ಪ್ರತಿ ವರ್ಷವೂ ನಾನು ಯಾವ್ದು ಬೇಕೋ ತೊಗೊಬೋದು. ನಾನು ಈ ಸಲ ಸೆಮಿ ಮೈಸೂರು ಸಿಲ್ಕಲ್ಲೇ ತೊಗೊಂಡೆ, ರೆಡ್ ಕಲರ್ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗೈತೆ ಸೀರೆ, ಇಷ್ಟ ಆಯಿತು. ನಾನು ಉಟ್ಟಿದ್ದೀನಲ್ಲ ಸೀರೆ, ಅದು ಮೊನ್ನೆ ವರಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗಿಟ್ಟಿದ್ದು. ಚೆನ್ನಾಗಿದೆಯಾ? ಚೆನ್ನಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಇವಾಗ ಕೊಡ್ತಾರೋ ಸೀರೆನ ದೀಪಾವಳಿಗೆ ಹೊಲ್ಸ್ಕೊತೀನಿ, ನವಮಿ ಹಬ್ಬ ಇದೆಯಲ್ಲ ಅವತ್ತು ಹಾಕೊತೀನಿ. ಅಷ್ಟೊಂದು ಕುಂಕುಮ ತೊಗೊಂಡಿದ್ದ ಎಲ್ಲ ಆಯಿತು. ಅಮ್ಮ ಆಗಲೇ ಕಡುಬಿಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಅಮ್ಮ ಮನೇಲೇ ಊಟ, ಯಾಕಂದರೆ ನನ್ನ ಮಗ ತಿನ್ನಲ್ಲ ಅವನೇನು, ನಾನು ಒಬ್ಳಿಗೆ ಇನ್ನೇನು ಮಾಡ್ಕೊಳ್ಳೋದು ಅಂತ ಹಬ್ಬಗಳಲ್ಲೆಲ್ಲ ಅಮ್ಮ ಮನೇಲೇ, ಯಾವಾಗೂ ಅಷ್ಟೇ ಅಮ್ಮ ಮನೇಲೇ ಅಡುಗೆ ಮಾಡಿಬಿಟ್ಟು ಅಲ್ಲೇ ಊಟ ಮಾಡ್ಕೊಂಬಂದ್ಬಿಡ್ತೀವಿ. ಕುಂಕುಮ ಎಲ್ಲ ತಗೊಂಡು ಇದಾಯಿತು. ನಮ್ಮ ಕಾವ್ಯಂಗೆ ಬಾ ಒಂದು ಫೋಟೋ ಇಡ್ಸ್ಕೊ ಹಂಗೆ ಅನ್ಕೊಂಡು ಅಂತ ಇದ್ದೀನಿ. ಮತ್ತೆ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕಾಪಿ ರೈಟ್ ಬಂದುಬಿಟ್ಟಿದೆ, ಯಾಕಂದರೆ ಅಲ್ಲೊಂದು ತೆಲುಗು ಸಾಂಗ್ ಹಾಕಿತ್ತು ನಮ್ಮ ಮಾವ, ಅದು ರೆಕಾರ್ಡ್ ಆಗಿಬಿಟ್ಟಿದೆ. ನಾವು ನೋಡಿಕೊಂಡೆ ಇಲ್ಲ, ಕಾಪಿ ರೈಟ್ ಬಂದಿರೋದ್ರಿಂದ ನಾನು ಮತ್ತೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕರೆ ಕಡುಬು ನಾನು ಹೋಗೋಷ್ಟೊತ್ತಿಗೆ ನಮ್ಮಮ್ಮ ಕಡುಬುಗೆಲ್ಲ ರೆಡಿ ಮಾಡಿಬಿಟ್ಟಿದ್ರು, ಅದಕ್ಕೆ ಅದನ್ನು ವಿಡಿಯೋ ಏನು ಮಾಡ್ಕೊಳ್ಳಿಲ್ಲ. ನನ್ನ ತಮ್ಮ ತರಕಾರಿ ಹಚ್ತಾ ಇದ್ದಾನೆ, ನಮ್ಮಪ್ಪ ಕಾಫಿ ಟೀ ಮಾಡ್ತಾಯಿದ್ರು. ನಮ್ಮಪ್ಪ ಕಾಫಿನೂ ಟೀನು ತುಂಬಾ ಚೆನ್ನಾಗಿ ಮಾಡ್ತಾರೆ, ಅದಕ್ಕೆ ಇಟ್ಟಿದ್ರು ಅವರೇ. ಖಾರದ ಕಡುಬಿಗೆ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಇನ್ನು ಕಡಲೆಬೇಳೆ ರುಬ್ಬಬೇಕಾಯಿತು, ಯಾಕಂದರೆ ಅರ್ಧ ಅಮ್ಮ ಮಾಡಿಬಿಟ್ಟಿದ್ರಲ್ಲ, ಇನ್ನೇನು ವಿಡಿಯೋ ಮಾಡೋದು ಅಂತ ಸುಮ್ಮನೆ ಅದೇ ಇನ್ನೊಂದು ಸಲ ಮಾಡಿದಾಗ ಅದು ವಿಡಿಯೋ ನಾನು ಅಪ್ಲೋಡ್ ಮಾಡ್ಕೊಳ್ಳೋಣ ಅಂತ. ನಮ್ಮ ಕಾವ್ಯ ನೋಡಿ ಹಸಿಟ್ಟು ಅದನ್ನು ಇದು ಮಾಡಿಕೊಡ್ತಾ ಇದ್ದಾರೆ. ನಮ್ಮಮ್ಮ ಅದನ್ನು ಕಡುಬಿಗೆ ಹಾಕ್ತಾಯಿದ್ದಾರೆ. ಮೊದಲು ಸಿಹಿ ಕಡುಬು ಎಡೆಗೆ ಇಡಬೇಕಲ್ವ, ಅದಕ್ಕೇ ನಾವು ನಾಗರ ಪೂ ತೆನಿ ಎರ್ಕೊಂಬರೋವರೆಗೂ ನಾವು ಒಲೆ ಹಚ್ಚಲ್ಲ, ಆಮೇಲೆ ಬಂದು ನಾವು ಒಲೆ ಹಚ್ಚೋದು. ಅದಕ್ಕೆ ಮುಂಚೆನೇ ಮಾಡಲ್ಲ, ಆಮೇಲೆ ಪೂಜೆ ಮಾಡ್ಕೊಂಬಂದಮೇಲೆ ಈ ಪ್ರಸಾದ ಮಾಡಿ ಎಡೆಗಿಡೋದು. ಕಡುಬು ಮಾಡ್ತಾಯಿದ್ದಾರೆ. ಅದೇ ಮತ್ತೆ ವಾಯ್ಸ್ ಕೊಡೋಂಗಾಯ್ತು, ಕಾಪಿ ರೈಟ್ ಬರೋದ್ರಿಂದ ಇದು ಮತ್ತೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೀನಿ.
ಇಂದಕ ಒಂದು ಬೇಸನ್ ಒಳಗೆ ಹಣ್ಣು ಹಾಕಿತೈತೆ ಎಲ್ಲ ಇಕ್ಕೋಗು.
ಕರೇಸನ ಕೈನ ಅರ್ಧ ಕುಟ್ಕೊಂಡು
ಇಟ್ಕೊಂಡು ಹೋಗು.
ಅಲ್ಲಿ ಕಿತ್ ಹಿಂಗೆ ಹಿಂಗೆ ಅಂದ್ರೆ ಆಯ್ತು, ಸುತ್ಕೊಂಡ್ರೆ ಆಯ್ತು. ಎಣ್ಣೆನೇ ಹಾಕ್ಲಾ, ನೀರು ಹಾಕ್ಲಾ?
ಎಣ್ಣೆನೆ ಎತ್ಕೋಬೇಕು.
ಎಣ್ಣೆ.
ಅಮ್ಮ ಏನೇನು ಹಾಕಿದ್ಯಮ್ಮ ಅದಕ್ಕೆ?
ಎಳ್ಳು, ಗಸಗಸೆ, ತೆಂಗಿನಕಾಯಿ, ಬೆಲ್ಲ, ಒಂದಿಷ್ಟೇ ಕಡಲೆ.
ಹಾಂ, ಕರೆ ಎಳ್ಳು ಹಾಕಿದ್ಯಾ?
ಹ್ಞೂ, ಕರಿಗಡುಬು ಕರಿಗಡುಬೆ ಮಾಡೋದು.
ಅದಕ್ಕೆ ಕಪ್ಪಗೈತೆ.
ಗೈಸ್, ಸ್ವಲ್ಪ ಎಣ್ಣೆ ಎತ್ಕೊಬರೋಗಿ ಗೈಸ್.
ಹ್ಞೂ ಹೋಗ ಹೋಗ್ರ ಆ ಕಡೆ, ಇನ್ನೂ ಆಗ ಅಡುಗೆ ಆಗಿಲ್ಲ, ಆಮೇಲೆ ಊಟಕ್ಕೆ ಇಕ್ತದೆ. ಅಪ್ಪ ಇದಕ್ಕೆ ಬಿಸ್ಕೆಟ್ ಹಾಕಪ್ಪ, ಕಾಯ್ತಾವೆ. ಇಂದ ಹಾಂ ಬಾ, ಇದು ಆಪಲೆಲ್ಲ ಇಕ್ಬಿಡ್ರಿ, ಕೆಳಕ್ಕೆ ಇಕ್ಬಿಡು.
ಅದಕ್ಕೆ ಬಟ್ಲಲ್ಲಿ ಸಿಕ್ಕಿಲ್ಲ ಅಷ್ಟೊಂದು.
ನೋಡಿ ಕಾಸು ಕಾಸುಗಳು ಎತ್ಕೊ, ಕಾಸು ನುಂಗ್ಬಿಡ್ತವೆ.
ಇಲ್ಲ ಇಲ್ಲ, ಅದು
ಹಾಂ, ಎಲ್ಲಡ್ಕೆಗೆ ಇಕ್ಕಿದ್ಲಲ್ಲ.
ಅದು ಈ ಬಟ್ಲಲ್ಲಿ ಸಿಗಲ್ಲ ಬಾಯಿಗೆ.
ಹಾಂ
ಹಾ.
ಇಂದ ಹಂಗೆ ನೋಡು, ಒಂದು ಫೋಟೋ ಹಿಡಿತಿದ್ರವಿ. ಹ್ಞೂ ರಾಕಿ, ಆಯ್ತೇನ ಹಬ್ಬ ಎಲ್ಲ? ನಾಷ್ಟ ಮಾಡ್ದಾ? ನಮ್ಮ ಮನೆ ಹತ್ರ ರಾಕಿ ಅಂತ ಇದ್ದಾನೆ ಅವನು. ಇಂದ ರವಿಯ, ಏ ನೀರಿರಾ, ನೀರು ಹಾಕ್ತೀನಿ. ಇಂದ ರವಿಯ, ನೀರು ಹಾಕು.
ಕಾವಿ.
ಕಾವಿ ಕಡುಬು ಮಾಡ್ತಾವಳೆ.
ಹಾ.
ಹ್ಞೂ ಹ್ಞೂ ಹಬ್ಬ ನಿಮ್ಮ ಮನೆಗೆ ಮಾಡಲ್ಲ?
ಯಾಕ ಹಬ್ಬ?
ಏ ಬಾ, ನೋಡ್ದಾ? ಒಟ್ ನೀರು ನೀರು ಕುಡಿಲಿಲ್ವಲ್ಲ, ನೀರು ಇಕ್ಕಿದ್ರು ಅಷ್ಟೇ. ಯಾರು ಅಲ್ಲೇ ಅವು ಆ ಕಡೆ ಇಕ್ಕತ್ತ, ಅಲ್ಲೇ ಇಕ್ಕು ಬಂದು ಕುಡಿತದೇನ ರವಿಯ?
ಅಕ್ಕ.
ಹಾಂ,
ವಾವ್.
ಚೆನ್ನಾಗಿ ಕಾಣಿಸ್ತಾ ಇದ್ದೀನೇನೋ? ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಂತೆ ಅಕ್ಕ. ವಾವ್ ಅಂತಾನೆ. ಹೆಂಗ ರಾಕಿ? ಏನಂದೆ ನೀನು? ಹ್ಞೂ, ಹೆಂಗೆ ಅದು ಹೆಂಗ ಹಿಂಗಂದಲ್ಲ ಹೆಂಗೆ?
ಅಣ್ಣ.
ಅಣ್ಣ ಯಾವಣ್ಣ?
ಅಲ್ಲಿ.
ಸೂರಜ ಸೋಮನ? ನನ್ನ ಮಗನ? ಅವನೆಲ್ಲ ಹೋದ.
ಆಡು ಆಡು.
ಹಾಂ, ಆಡು ಆಡು. ಕುಡಿತಾರವಿಯ ನೀರು? ಹ್ಞೂ ಬಿಡು, ಅಲ್ಲೇ ಉಯ್ಯಿ ಹೋಗ್ಲಿ. ರಕ್ಕಿಲ್ಲ ತೋಸ.
ಬಸ್ಸು.
ಓಯ್, ಎಷ್ಟೈತೆ ಬಾರ ಇಲ್ಲಿ ಕೊಯ್ದು?
ಮಾಮ.
ಎಷ್ಟು ಕೊಟ್ಟೈತೆ ಎಲ್ಲ ಎಣ್ಸನ? ಓ, ಜಾಸ್ತಿನೇ ಮಡಿಕೊಂಡಿದ್ಯಾ? ಎಲ್ಲ ನಮ್ಮ ಅಪ್ಪನ ಫ್ರೆಂಡ್ ಇವರು, ಇವರಿಬ್ರು. ನಮ್ಮ ಮನೇಲಿ ಪೂಜೆ ಎಲ್ಲ ಯಾವ ಥರ ಆಯಿತು, ಆಮೇಲೆ ನಾಗರಿಗೆ ತೆನಿ ಏರ್ಕೊಂಬಂದ್ವಲ್ಲ ಯಾವ ಥರ ಅಂತ ಎಲ್ಲ ನೋಡಿದ್ರ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೊತೀನಿ.
ಚಿನ್ನು ಬಾಯ್ಲಿ
ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದ್ಸಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಬಂದೆ ಬಂದೆ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸಿ you, by. ಎಲ್ಲರಿಗೂ ನಮಸ್ಕಾರ.